panchamsali ಸಮುದಾಯಕ್ಕೆ ಟು ಎ ಮೀಸಲಾತಿಗೆ ಆಗ್ರಹಿಸಿ gadag ಜಿಲ್ಲೆಯ sortur ಗ್ರಾಮದಲ್ಲಿ ಪ್ರತಿಭಟನೆ ನಡೆಸಲಾಯಿತು. gadag ಜಿಲ್ಲೆಯ sortur ಗ್ರಾಮದಲ್ಲಿ ಟೈರ್ ಸುಟ್ಟು ಸರ್ಕಾರದ ಮೇಲೆ ಆಕ್ರೋಶ ವ್ಯಕ್ತಪಡಿಸಿದರು.
ವಚನ ಭ್ರಷ್ಟ ರಾಜಕಾರಣಿಗಳಿಗೆ, ವಚನ ಭ್ರಷ್ಟ ರಾಜಕಾರಣಿಗಳಿಗೆ, ವಚನ ಭ್ರಷ್ಟ ರಾಜಕಾರಣಿಗಳಿಗೆ.
gadag ಜಿಲ್ಲೆಯ sortur ಗ್ರಾಮದಲ್ಲಿ ಟೈರ್ ಸುಟ್ಟು ಸರ್ಕಾರದ ಮೇಲೆ ಆಕ್ರೋಶ ವ್ಯಕ್ತಪಡಿಸಿದರು.
ಜೈ panchamsali, ಜೈ ಜೈ panchamsali. ಶ್ರೀ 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 ಬಸವಜಯ ಮೃತ್ಯುಂಜಯ ಮಹಾಸ್ವಾಮೀಜಿ ಅವರಿಗೆ, ಬಸವಜಯ ಮೃತ್ಯುಂಜಯ ಮಹಾಸ್ವಾಮೀಜಿ ಅವರಿಗೆ ಜೈ ಚೆನ್ನಮ್ಮ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
panchamsali ಸಮುದಾಯದ ಅಭಿವೃದ್ಧಿಗೆ ಮೀಸಲಾತಿ ಬೇಕೇ ಬೇಕು. ಸಮುದಾಯದ ಸ್ವಾಮೀಜಿಗಳಾದ ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಗಳು ಬೆಂಗಳೂರಿನಲ್ಲಿ ನಿರಂತರ ಧರಣಿ ನಡೆಸುತ್ತಿದ್ದು, ಸರ್ಕಾರ ಕಣ್ಣೆತ್ತಿಯೂ ನೋಡುತ್ತಿಲ್ಲ. ಶ್ರೀಗಳ ಆದೇಶದಂತೆ ಇವತ್ತು ರಾಷ್ಟ್ರೀಯ, ರಾಜ್ಯ ಹೆದ್ದಾರಿಯ ಮತ್ತು ತಮ್ಮ ಗ್ರಾಮದ ವ್ಯಾಪ್ತಿಯಲ್ಲಿ ಬರುವ ರಸ್ತೆಗಳನ್ನು ಬಂದ್ ಮಾಡಿ ಪ್ರತಿಭಟನೆ ಮಾಡುತ್ತಿದ್ದೇವೆ ಎಂದರು. ಶೀಘ್ರವೇ ಸರ್ಕಾರ ಮೀಸಲಾತಿಗೆ ಕ್ರಮ ಕೈಗೊಳ್ಳದಿದ್ದಲ್ಲಿ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟರು.
ಅಲ್ಲಿ ಎಲ್ಲರೂ ಒಗ್ಗಟ್ಟಿನಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಯಾರ. ಮತ್ತು ಜನ ಸರ್ಕಾರ ಒಂದು ಮಾಧ್ಯಮದ ದಿವಸ ಅವರಿಗೆ ಒಂದು ಕೆಡುಕಿನ ಒಂದು ಸಂದೇಶವನ್ನ ನಮ್ಮ ಸಮಾಜ ನೀಡಬೇಕು ಮತ್ತು ನಾವೆಲ್ಲರೂ ಒಗ್ಗಟ್ಟಾಗಿ ನಮಗ ಯಾರು ಮ್ಯಾಗ ಎತ್ಕೊಂತಾರ ಅವ್ರ ಬೆಂಬಲಕ್ಕೆ ನಾವೆಲ್ಲರೂ ನಿಲ್ತೀವಿ ಅಂತೇಳಿ ನಮ್ಮ
ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಶ್ರೀ ಮಲ್ಲಪ್ಪ ಕಲಗುಡಿ, ಈರಣ್ಣ ಕೊಟ್ಟಗಿ, ತಿರ್ಕಪ್ಪ ಬೋಳನ್ನವರ್, ಬಸವರಾಜ್ ಕಾನ್ಯಾಳ್, ಭದ್ರಿ ಕುಸಲಾಪುರ್, ನೀಲಗಿರಿ ಗೌಡ ಪಾಟೀಲ್, ಗ್ರಾಮದ ಯುವಕರು ಉಪಸ್ಥಿತರಿದ್ದರು.
ಅವ್ರು ಬಂದಾಗ ಅಂತೇಳಿ ಈ ನಮ್ಮ.
Amrutha T V news, Annigeri.